ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಅಂದರೆ ದೀಪಾವಳಿ ಸ್ಪೆಷಲ್ ಆಗಿ ಕೋಡುಬಳೆ ಮಾಡೋಣ ಅಂತ ಇದ್ದೀನಿ. ಈಸಿಯಾಗಿ ಹಾಗೆ ಸಾಫ್ಟ್ ಆ್ಯಂಡ್ ಮತ್ತೆ ತಿನ್ನೋಕ್ಕೂ ಸಾಫ್ಟ್ ಆಗಿರಬೇಕು, ಹಾಗೆ ಗರಿ ಗರಿಯಾಗೂ ಇರಬೇಕು. ಆ ಥರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಬೇಕಾಗಿರೋದು, ಈಗ ನಾನು ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಣಕೊಬ್ಬರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಕಲರಿಗೆ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಪುಟಾಣಿ. ಇದಿಷ್ಟನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ಫಸ್ಟು ಪುಟಾಣಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಅಂದರೆ ಒಣಕೊಬ್ಬರಿ ಮತ್ತು ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಕಲರಿಗೆ ಇದು ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಚೆನ್ನಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಈಗ ಉಳ್ಕಿದ ನೆಕ್ಸ್ಟ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಬೌಲ್ ಇಟ್ಕೊತಾ ಇದ್ದೀನಿ. ಈಗ ಒಂದು ಬೌಲಿಗೆ 1 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಇದು ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಅರ್ಧ ಕಪ್ಪು ಮೈದಾ ಹಿಟ್ಟು, ಹಾಗೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡರು, ಅದನ್ನು ಹಾಕ್ತಾ ಇದ್ದೀನಿ. ಖಾರಕ್ಕೆ ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ತಾ ಇದ್ದೀನಿ. ಇಂಗು, ಓಂಕಾಳು ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದಕ್ಕೊಂದು ಬೆರಿಬೇಕು, ಹಾಗಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾಗಿದೆ. ಈಗ ಕಾಸಿರೋ ಎಣ್ಣೆ ಹಾಕ್ತಾ ಇದ್ದೀನಿ, ಸುಡು ಸುಡುದು. ಅವಾಗ ಕೋಡುಬಳೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗಲೇ ಕೈ ಹಾಕ್ಬಿಡ್ರಿ, ಯಾಕಂದರೆ ಬಿಸಿ ಇದೆ ಅಲ್ವಾ ಎಣ್ಣೆ, ಹಾಗಾಗಿ. ಈಗ ಎಣ್ಣೆ ಹಾಕಿದ್ದೀವಲ್ಲ, ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು. ಎಣ್ಣೆ ಹಾಕಿದ್ಮೇಲೆ ಎಲ್ಲದು ಎಣ್ಣೆ ಎಲ್ಲ ಮಿಕ್ಸಿ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹಾಗಾಗಿ ಕಲಿಸ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಕಲಸಾದ್ಮೇಲೆ ಹಿಂಗಿಟ್ಟು ಹಿಡಿದ್ರೆ ಹಿಂಗೆ ಹಿಡಿಬೇಕು ನೋಡಿ, ಈ ಥರ ಬಂದರೆ ಇದು ಹದ ಚೆನ್ನಾಗಿದೆ ಅಂತ. ಈ ರೀತಿ ಆದಮೇಲೆ ಈಗ ನೀರು ಹಾಕಿ ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ, ತುಂಬ ತೆಳ್ಳಗೂ ಬೇಡ. ಹಾಗಾಗಿ ಈಗ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ತುಂಬ ಬೇಡ. ನೋಡಿ, ಈ ರೀತಿ ಗಟ್ಟಿಗೆ ಕಲಿಸ್ಕೊಬೇಕು. ಈಗ ಕರೆಕ್ಟಾಗಿ ಬಂದಿದೆ ಹದ. ಈ ರೀತಿ ಕಲಸಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಈ ರೀತಿ ಕಲಸಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಎಣ್ಣೆ ಕಾಯಕ್ಕೆ ಇಡೋಣ ಅದಕ್ಕೆ. ನೋಡಿ, ಈ ರೀತಿ ಆದರೆ ಸಾಕು. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಇದೆ, ಹಾಗಾಗಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನಾವು ಕೋಡ್ಬಳೆನ ರೆಡಿ ಮಾಡೋಣ. ಅಷ್ಟೊತ್ತಿಗೆ ಎಣ್ಣೆ ಕಾಯ್ತಾ ಇರುತ್ತೆ. ಈಗ ಅರ್ಧ ಗಂಟೆ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ವಲ್ಲ, ನೋಡಿ ಚೆನ್ನಾಗಿ ನೆನ್ಕೊಂಡು ಚೆನ್ನಾಗಿದೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಯಾಕಂದರೆ ಕೋಡುಬಳೆ ಮಾಡಬೇಕಾದ್ರೆ ಕೈಯಲ್ಲೂ ಮಾಡ್ಬೋದು, ಮಣೆ ಮೇಲೂ ಮಾಡ್ಬೋದು. ಆದರೆ ಕೈಯಲ್ಲಿ ಮಾಡಿದ್ರೆ ಈಸಿಯಾಗಿ ಆಗುತ್ತೆ. ನೋಡಿ, ಈ ರೀತಿ ಕೈಯಲ್ಲಿ ಮಾಡಿಕೊಡ್ರಿ, ಬೇಗ ಬೇಗ ಆಗುತ್ತೆ. ನಮಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ಈ ರೀತಿ ಕೈಯಲ್ಲೇ ಫಾಸ್ಟಾಗಿ ಆಗುತ್ತೆ, ಹಾಗಾಗಿ ಕೈಯಲ್ಲೇ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಮಗೆ ಯಾವ ರೀತಿ ಬೇಕೋ ಕೋಡುಬಳೆ ಥರ ನೋಡಿ. ಈಗ ಇನ್ನೊಂದು ಮಾಡ್ತೀನಿ ಬೇಗ. ಕೈಯಲ್ಲೇ ಫಾಸ್ಟಾಗಿ ಆಗುತ್ತೆ, ಮಣೆ ಮೇಲಾದರೆ ಲೇಟ್ ಆಗುತ್ತೆ. ಕೈಯಲ್ಲೇ ಆದರೆ ಹೀಗೆ ಹೀಗೆ ಮಾಡ್ಕೊಬೋದು ನೋಡಿ. ನೋಡಿ ಎಷ್ಟು ಫಾಸ್ಟಾಗಿ ಆಗ್ತಾಯಿದೆ. ಈ ರೀತಿ ಬೇಗ ಬೇಗ ಆಗುತ್ತೆ, ಹಾಗಾಗಿ ಕೈಯಲ್ಲೇ ಮಾಡಿಕೊಡ್ರಿ. ಈಗ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ 3, ಇನ್ನು ಉಳ್ಕಿದ್ದನ್ನು ಮಾಡ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ನಾವು ಎಣ್ಣೆಲಿ ಹಾಕಿ ಕರಿಯೋಣ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಈಗ ನಾನು ಕೋಡ್ಬಳೆನ ಒಂದೊಂದಾಗಿ ಹಾಕ್ತಾ ಇದ್ದೀನಿ ನೋಡಿ. ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಹೈ ಫ್ಲೇಮಲ್ಲೇ ಇದಾಗಲಿ, ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಲೋ ಫ್ಲೇಮಲ್ಲಿ ನಾವು ಬೇಯಿಸ್ಕೊಬೇಕು. ಇದನ್ನು ಹಾಕೋಬೇಕಾದ್ರೆ ಹೈ ಫ್ಲೇಮಲ್ಲೇ ಇರಬೇಕು, ಯಾಕಂದರೆ ಗರ್ಗರಿಯಾಗಿರ್ಬೇಕಲ್ವ, ಹಾಗಾಗಿ. ಹಾಗೆ ನಿಧಾನಕ್ಕೆ ತಿರುವು ಹಾಕ್ಕೊಳ್ರಿ. ಎಣ್ಣೆ ಕಾದಿರೋದ್ರಿಂದ ಚೆನ್ನಾಗಿ ಇದಾಗಿರುತ್ತೆ. ಈಗ ಫ್ಲೇಮ್ನ ಸಣ್ಣಕ್ಕೆ ಮಾಡ್ಕೊತಿದ್ದೀನಿ ನಾನು.
ಚೆನ್ನಾಗಿ ತಿರುವಾಗ್ತಾ ಇರಬೇಕು, ಅವಾಗ ಎಲ್ಲದೂ ಒಂದೇ ಥರ ಬಣ್ಣ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದರಲ್ಲಿ ಬರೋ ಬಬಲ್ಸ್ ಕಡಿಮೆ ಆಗಬೇಕು, ಗುಳ್ಳೆಗಳು ಕಡಿಮೆ ಆಗಬೇಕು, ಆವಾಗ ಬೆಂದಿದೆ ಅಂತ. ಈಗಿದು ಆಗಿದೆ ಫ್ರೆಂಡ್ಸ್, ತೆಗಿತಿದ್ದೀನಿ ನೋಡಿ. ನೋಡಿ ಹೇಗೆ ಬಂದಿದೆ ನೋಡಿ. ನಾ ಇನ್ನೂ ಇರೋದನ್ನು ತಗೊತೀನಿ ನೋಡಿ. ಇನ್ನೂ ಸ್ವಲ್ಪ ಇದೆಯಲ್ಲ, ಅದನ್ನು ನಾನು ಎಣ್ಣೆಲಿ ಕರ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಷ್ಟಾಗಿದೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ಪ್ಲೇಟ್ ಅಷ್ಟು ಆಗಿದೆ ನೋಡಿ. ಎಣ್ಣೆನೂ ಭಾಳ ಕುಡ್ದಿಲ್ಲ, ಚೆನ್ನಾಗಿ ಗರ್ಗರಿಯಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.